ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನಸ ಶಶಿಧರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಮಹಾಭಾರತದ ಮೊದಲನೇ ಅಧ್ಯಯನದಲ್ಲಿ ಜನಮೇಜಯನಿಗೆ ಸರಮೆಯ ಶಾಪದ ಬಗ್ಗೆ ತಿಳಿಯೋಣ. ಜನಮೇಜಯನಿಗೆ ಸರಮೆಯ ಶಾಪದಲ್ಲಿ ಜನಮೇಜಯನು ಸೋಮಶ್ರವನನ್ನು ಪುರೋಹಿತನಾಗಿ ಆರಿಸಿಕೊಂಡಿದ್ದು, ಆರುಣಿ, ಉಪಮನ್ಯು, ವೇದ ಮತ್ತು ಉತ್ತಂಕ ಇವರ ಗುರುಭಕ್ತಿ, ಉತ್ತಂಕನು ಸರ್ಪಯಾಗ ಮಾಡಲು ಜನಮೇಜಯನನ್ನು ಪ್ರೋತ್ಸಾಹಿಸಿದ್ದು ಈ ಭಾಗದಲ್ಲಿ ಬರುತ್ತದೆ. ಪರೀಕ್ಷಿತನ ಪುತ್ರನಾದ ಜನಮೇಜಯನು ತನ್ನ ತಮ್ಮಂದಿರೊಡನೆ ದೀರ್ಘಕಾಲದ ಒಂದು ಸತ್ರವನ್ನಾರಂಭಿಸಿದನು. ಶ್ರುತಸೇನ, ಉಗ್ರಸೇನ, ಭೀಮಸೇನ ಇವರೇ ಜನಮೇಜಯನ ಅನುಜರು. ಈ ಮೂವರೂ ಯಜ್ಞಮಂಟಪದಲ್ಲಿ ಕುಳಿತಿರುವಾಗ ದೇವಲೋಕದ ನಾಯಿಯಾದ ಸರಮೆಯ ಮರಿಯು ಯಜ್ಞಮಂಟಪದ ಸಮೀಪಕ್ಕೆ ಬಂದಿತು. ಯಜ್ಞಮಂಟಪದ ಸಮೀಪಕ್ಕೆ ಬಂದ ನಾಯಿಯು ಮರಿಯನ್ನು ಅಲ್ಲಿಯೇ ಕುಳಿತಿದ್ದ ಜನಮೇಜಯನ ತಮ್ಮಂದಿರು ಪ್ರಹರಿಸಿದರು. ಒಡನೆಯೇ ಅದು ಗಟ್ಟಿಯಾಗಿ ಅಳುತ್ತಾ ತಾಯಿಯಾದ ಸರಮೆಯ ಸಮೀಪಕ್ಕೆ ಓಡಿತು. ಅಳುತ್ತಿದ್ದ ಮರಿಯನ್ನು ಮೃದುವಚನಗಳಿಂದ ಸಂತೈಸುತ್ತಾ, ಏಕಳುವೆ ಕಂದ, ನಿನ್ನನ್ನಾರು ಪ್ರಹರಿಸಿದರು ಎಂದು ಸರಮೆಯು ಕೇಳಿತು. ಜನಮೇಜಯನ ಅನುಜರು ನನ್ನನ್ನು ಹೊಡೆದರಮ್ಮ. ಸುಮ್ಮನೆ ಹೊಡೆದು ಬಿಡುವರೇ? ನೀನೇನೋ ಅಪರಾಧವನ್ನು ಮಾಡಿರಬೇಕು, ಅದಕ್ಕಾಗಿಯೇ ಅವರು ನಿನ್ನನ್ನು ಪ್ರಹರಿಸಿದ್ದಾರೆ ಎಂದು ಹೇಳಿತು. ನಿಶ್ಚಯವಾಗಿಯೂ ನಾನೇನೂ ತಪ್ಪು ಮಾಡಲಿಲ್ಲಮ್ಮ. ನಾನು ಯಜ್ಞವೇದಿಕೆಯ ಮೇಲಿದ್ದ ಹವಿಸ್ಸನ್ನು ನೋಡಲೂ ಇಲ್ಲ, ಸವಿಯಲೂ ಇಲ್ಲ. ಮರಿಯು ಹೇಳಿದ ಮಾತನ್ನು ಕೇಳಿ ಮತ್ತು ಅಳುತ್ತಿರುವುದನ್ನು ನೋಡಿ ಬಹಳ ಸಂಕಟಗೊಂಡ ಸರಮೆಯು ಅನುಜರೊಡನೆ ದೀರ್ಘಸತ್ರವನ್ನಾರಂಭಿಸಿದ್ದ ಜನಮೇಜಯನ ಯಾಗಭೂಮಿಗೆ ಹೋಗಿ ಅನತಿ ದೂರದಲ್ಲಿ ಕುಳಿತಿದ್ದ ಜನಮೇಜಯನನ್ನು ಕೋಪದಿಂದಲೇ ಕೇಳಿತು. ನನ್ನ ಮರಿಯು ಯಾವ ಅಪರಾಧವನ್ನೂ ಮಾಡಿಲ್ಲ. ಯಜ್ಞದ ಹವಿಸ್ಸನ್ನು ನೆಕ್ಕಿಯೂ ಇಲ್ಲ, ನೋಡಿಯೂ ಇಲ್ಲ. ನಿರಪರಾಧಿಯಾದ ನನ್ನ ಮಗುವನ್ನೇಕೆ ಹೊಡೆದಿರಿ? ಸರಮೆಯ ಪ್ರಶ್ನೆಗೆ ಜನಮೇಜಯನಾಗಲಿ ಅವನ ಅನುಜರಾಗಲಿ ಯಾವುದೊಂದೂ ಉತ್ತರವನ್ನು ಕೊಡಲಿಲ್ಲ. ಆದ್ದರಿಂದ ಮತ್ತಷ್ಟು ಕೋಪಗೊಂಡ ಸರಮೆಯು ಜನಮೇಜಯನಿಗೆ ಶಾಪವನ್ನು ಕೊಟ್ಟೇ ಬಿಟ್ಟಿತು. ನನ್ನ ಮಗುವು ನಿಶ್ಚಯವಾಗಿಯೂ ನಿರಪರಾಧಿಯು. ಯಜ್ಞಮಂಟಪದ ಸಮೀಪಕ್ಕೆ ಚಪಲತೆಯಿಂದ ಆಗಮಿಸಿದ್ದಕ್ಕಾಗಿ ನೀವದನ್ನು ಪ್ರಹರಿಸಿರುವಿರಿ. ಆದ್ದರಿಂದ ನಿಮ್ಮ ಊಹೆಗೂ ನಿಲುಕದ ಆಕಸ್ಮಿಕವಾದ ಆಪತ್ತು ನಿಮಗೆ ಬಂದೊದಗಲಿ. ಸರಮೆಯಿತ್ತ ಶಾಪವನ್ನು ಕೇಳಿ ಜನಮೇಜಯನು ಭ್ರಾಂತನಾಗಿ ದುಃಖಿತನಾದನು. ಆರಂಭಿಸಿದ ದೀರ್ಘಸತ್ರವು ಪರಿಸಮಾಪ್ತಿಯಾದ ನಂತರ ಜನಮೇಜಯನು ಹಸ್ತಿನಾಪುರಕ್ಕೆ ಹೋಗಿ ಯೋಗ್ಯನಾದ ಮತ್ತು ಶಾಪನಿರಸನ ಸಮರ್ಥನಾದ ಪುರೋಹಿತನನ್ನು ಹುಡುಕಲು ಬಹುವಾಗಿ ಪ್ರಶ್ನಿಸಿದನು. ಕೇಳಿದ್ರಲ್ಲ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಜನಮೇಜಯನಿಗೆ ಸಿಕ್ಕ ಪುರೋಹಿತನಾರು, ಮುಂದಿನ ಕಥೆ ಏನು ಎಂಬುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಈ ಸಂಚಿಕೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಧನ್ಯವಾದಗಳು.